ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಾನು ಪಾಲಕ್ ಪನ್ನೀರನ್ನು ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ. ಈಸಿಯಾಗಿ ಮಾಡುವಂಥದ್ದು, ಯಾರು ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಅದಕ್ಕೆ ಒಂದು ಕಡಾಯಿಯನ್ನು ಇಟ್ಟಿದ್ದೇನೆ, ಕಡಾಯಲ್ಲಿ ಸಾರಿ ಪ್ಯಾನನ್ನು ಇಟ್ಟಿದ್ದೇನೆ. ಸ್ವಲ್ಪ ವಾಟರ್ ಹಾಕ್ತಿದ್ದೇನೆ. ಹಾಗೆ ಗ್ಯಾಸನ್ನು ಫಾಸ್ಟಲ್ಲಿ ಇಡುವ. ಹಾಗೆ ನೀರು ಸ್ವಲ್ಪ ಬಾಯ್ಲ್ ಆದ ಮೇಲೆ ಪಾಲಕ್ ಸೊಪ್ಪು ಫ್ರೆಂಡ್ ಒಂದು ಕಟ್ಟಿದೆ. ನಾನೊಂದು ಟೂ ಹಂಡ್ರೆಡ್ ಗ್ರಾಮ್ ಪನ್ನೀರಲ್ಲಿ ಮಾಡುವುದು. ಇದು ನಾಟಿ ಪಾಲಕ್ ಸೊಪ್ಪು. ಹಾಗೆ ಅದಕ್ಕೆ ಟೂ ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಗೋಡಂಬಿ, ಒಂದು ಅರ್ಧ ಈರುಳ್ಳಿ, ಒಂದು ಐದು ಕಾಳುಮೆಣಸು, ಕರಿಮೆಣಸು, ಒಂದು ಏಲಕ್ಕಿ, ಇಷ್ಟನ್ನು ಹಾಕಿ ಬೇಯಲಿಕ್ಕೆ ಬಿಡಬೇಕು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೀಗ ಆಗಿದೆ, ಬೆಂದಿದೆ, ಬೇಗ ಬೇಯ್ತದೆ ಪಾಲಕ್ ಸೊಪ್ಪು. ಇಷ್ಟೇ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡೋಣ, ಕೂಲಾಗಲು ಬಿಡೋಣ. ಓಕೆ ಫ್ರೆಂಡ್ಸ್, ಇದು ಕೂಲಾಗಿದೆ. ಮಿಕ್ಸಿಗೆ ಹಾಕೋ ಮಿಕ್ಸಿ ಜಾರಿಗೆ ಹಾಕೊಳ್ತಿದ್ದೇನೆ. ಇದು ನೀರು ಹಾಕೊಳ್ಳೋದು ಬೇಡ ಫ್ರೆಂಡ್ಸ್, ಇದು ಹಾಗೆ ಇರ್ ಇರಲಿ, ಮತ್ತೆ ಯೂಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅದರದ್ದು ವಾಟರ್ ಹಾಕೊಳ್ತೇನೆ. ಈಗ ಮಿಕ್ಸಿ ಮಾಡುವ ಫ್ರೆಂಡ್ಸ್. ಸ ತುಂಬ ನೈಸ್ ಆಗಬೇಕು, ಹಾಗೆ ಮಿಕ್ಸಿ ಮಾಡ್ಕೊಳ್ಳೋಣ. ಓಕೆ, ಇದಾಗಿದೆ ಫ್ರೆಂಡ್ಸ್. ತುಂಬ ನುಣ್ಣಗಾಗಿ ಮಿಕ್ಸಿ ಮಾಡ್ಕೊಳ್ಬೇಕು. ಈಗ ಫ್ರೆಂಡ್ಸ್ ಪ್ಯಾನ್ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಟೂ ಸ್ಪೂನ್ ಘೀ ಹಾಕೊಳ್ತಿದ್ದೇನೆ. ಅದಕ್ಕೆ ನಾವು ಪನ್ನೀರ್, ಇನ್ನೂರು ಗ್ರಾಮ್ ಪನ್ನೀರ್ ಇದೆ, ಅದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ಓಕೆ, ಇದನ್ನೀಗ ಟರ್ನ್ ಮಾಡ್ಕೊಳ್ಳುವ. ಮೀಡಿಯಂ ಫ್ಲೇಮಲ್ಲಿ ಇಡಿ ಫ್ರೆಂಡ್ಸ್ ಗ್ಯಾಸನ್ನು. ಇದಾಗಿದೆ ಫ್ರೆಂಡ್. ಅದೇನು ಹಾಂ ಹಾಕಲೇಬೇಕೇನಿಲ್ಲ, ಇದು ಫ್ರೈ ಮಾಡ್ಕೊಳ್ಬೇಕಂತಲೇ ಏನಿಲ್ಲ, ಹಾಗೆ ಹಸಿ ಸಹ ಹಾಕ್ತಾರೆ. ಇದು ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಗಟ್ಟಿ ಬರ್ತದೆ ಅಷ್ಟೇ ಫ್ರೆಂಡ್. ಇದನ್ನು ಇದಾಗಿದೆ, ಇದು ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ ಫ್ರೆಂಡ್. ಕಡೆ ಇಟ್ಕೊಂಡಿದ್ದೇನೆ ಪುನಃ. ಈ ಕರ್ದಂಥ ಘೀ ಹಾಕೊಳ್ತೇನೆ. ಸ್ವಲ್ಪ ಬೆಣ್ಣೆ ಹಾಕೊಂಡಿದ್ದೇನೆ. ಬೆಣ್ಣೆ ಇಲ್ಲ ಅಂದರೆ ಆಯಿಲ್ ಸಹ ಹಾಕೊಳ್ಬೋದು, ಏನು ತೊಂದರೆ ಇಲ್ಲ. ಇದು ಟೇಸ್ಟ್ ಚೆನ್ನಾಗಿ ಬರ್ತದೆ ಅಷ್ಟೇ. ಹಾಗೆ ಒಂದು ಗಡ್ಡೆ ಈರುಳ್ಳಿಯನ್ನು, ಬೆಳ್ಳುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೇನೆ. ಹೋಗಿ ಹಾಗೆ ಒಂದು ಅರ್ಧ ಇಂಚು ಶುಂಠಿ ಇದನ್ನು ಹಚ್ಚಿಟ್ಕೊಂಡಿದ್ದೇನೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಡಿ. ಹಾಗೆ ಅರ್ಧ ಈರುಳ್ಳಿ ನಾನು ಮಿಕ್ಸಿಗೆ ಹಾಕೊಂಡಿದ್ದೇನೆ, ಇನ್ನೊಂದು ಅರ್ಧ ಈರುಳ್ಳಿ ಸಣ್ಣ ಫೈನಾಗಿ ಹಚ್ಚಿಟ್ಕೊಂಡಿದ್ದೇನೆ. ಸ್ವಲ್ಪ ಬ್ರೌನ್ ಆಗುವವರೆಗೆ ಫ್ರೈ ಮಾಡಿ. ಇದಾಗಿದೆ. ಈಗ ರುಬ್ಬಿ ಇಟ್ಕೊಂಡಿರೋಂಥ ಇದನ್ನು ಹಾಕೊಳ್ಳುವ.
ಈ ಹದದಲ್ಲಿ ಇದೆ. ಸ್ವಲ್ಪ ನೀರು ಹಾಕ್ಕೊಳ್ತೇನೆ. ನಿಮ್ಗೆ ಎಷ್ಟು ತಿಕ್ಕು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಅದೇ ಸೊಪ್ಪು ಬೆಂದ ನೀರೇ ಸಾಕಾಗ್ತದೆ ಫ್ರೆಂಡ್ಸ್, ಎಕ್ಸ್ಟ್ರಾ ಏನು ಹಾಕೋದು ಬೇಡ. ತುಂಬ ನೀರಾದರೂ ಚೆನ್ನಾಗಾಗೋದಿಲ್ಲ. ಹಾಗೆ ಕುದೀತಾ ಇರಲಿ. ಕುದೀತಾ ಇದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಜಾಸ್ತಿ ಬೇಡ. ಈಗ ಪನ್ನೀರನ್ನು ಆ್ಯಡ್ ಮಾಡುವ ಫ್ರೆಂಡ್ಸ್. ತುಂಬ ಚೆನ್ನಾಗಿರ್ತದೆ. ಚಪಾತಿ, ಪೂರಿ, ಗೀ ರೈಸ್ ಎಲ್ಲದ್ರ ಜೊತೆಯಲ್ಲಿ ಚಂದ ಚೆನ್ನಾಗಿ ಮ್ಯಾಚ್ ಆಗ್ತದೆ ಫ್ರೆಂಡ್ಸ್. ನೀವು ಮಾಡಿ ಒಮ್ಮೆ ನನಗೆ ಕಮೆಂಟ್ಸಲ್ಲಿ ಹೇಗೆ ಹೇಗಾಗಿದೆ ಅಂತ ಹೇಳಿ. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮಾಡ್ತೀರಂತ ಭಾವಿಸ್ತೇನೆ. ಈಗ ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಕ್ರಷ್ ಮಾಡಿ ಹಾಕೊಳ್ಳುವ. ತುಂಬ ಚೆನ್ನಾಗಿ ಸ್ಮೆಲ್ ಬರ್ತದೆ. ಇದ್ರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಹಾಕಲೇಬೇಕಂತ ಹೇಳಿ ಏನಿಲ್ಲ, ಇದ್ರೆ ಹಾಕ್ಕೊಳ್ಳಿ ಅಷ್ಟೆ. ಕಸ್ತೂರಿ ಮೇ ಮೇಥಿ ಹಾಕಿದ ಮೇಲೆ ಆ ಸ್ಮೆಲ್ಲೇ ಡಿಫ್ರೆಂಟಾಗಿ ಬರ್ತಾ ಇದೆ ಫ್ರೆಂಡ್ಸ್. ಈಗ ಆಗಿದೆ. ಈಗ ಮನೇಲೇ ಮಾಡಿದ್ದೇನೆ ನಾನು ಕ್ರೀಮನ್ನು, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ.
ಸ್ಟವನ್ನು ಆಫ್ ಮಾಡ್ತಿದ್ದೇನೆ. ನಮ್ಮ ಪಾಲಕ್ ಪನ್ನೀರ್ ರೆಸಿಪಿ ರೆಡಿಯಾಗಿದೆ. ಸರ್ವ್ ಮಾಡುವ ಫ್ರೆಂಡ್, ನೀವು ಮಾಡಿ ನನಗೆ ಕಮೆಂಟಲ್ಲಿ ಹೇಳಬೇಕು. Okay friend, thank you.